ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತೇನು ನಮ್ಮ ತೋಟದಲ್ಲಿ ನೀವು ನೋಡ್ಬೋದು, ಹಲಸಿನ ಮರ ಏನಿದೆ ಅದ್ರ ಕೆಳಗಡೆ ಕೂತಿದ್ದೀನಿ ಇವತ್ತು. ಏನು ಅಂದರೆ ವಿಶೇಷ, ಈ ಒಂದು ಹಲಸಿನ ಬಗ್ಗೆ ನಿಮಗೆ ವಿಚಾರವನ್ನು ತಿಳಿಸ್ಕೊಡ್ಬೇಕು. ಸೊ ಇದು ಕೇವಲ ಐದು ವರ್ಷದ ಮರ. ಸೊ ನೋಡ್ಬೋದು ನೀವು ಯಾವ ಥರ ಕಾಯಿಗಳು ಆಲ್ರೆಡಿ ಬಿಟ್ಟಿದೆ ಅಂತೇಳಿ. ಸೊ ಒಂದು ವಿಶೇಷ ಅಂದರೆ ಇದು ಚಂದ್ರು ಹಲ್ಸು ಅಂತೇಳಿ. ಈ ಒಂದು ಹಲಸು ತುಂಬಾ ಫೇಮಸ್ಸು ರಾಜ್ಯ ಮತ್ತು ದೇಶದಲ್ಲಿ. ಸೊ ದಯವಿಟ್ಟು ನನ್ನ ನಂಬರ್ ತಮ್ಗೆ ತಿಳಿಸ್ತೀನಿ. ನಿಮಗೆ ಹಲಸು ಬೇಕಾದರೆ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಡೆಲಿವರಿ ಸಹ ಕೊಡ್ತೇವೆ. ನನ್ನ number seven two five nine four two nine one three two, ಇದು ನನ್ನ ನಂಬರು. ದಯವಿಟ್ಟು ನಾನು ನಿಮ್ಮ ಪ್ರೀತಿ ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಇದೇ ಮರದ್ದು ಮಾಜಿ ಪ್ರಧಾನಿಗಳಿಗಂತ ದೇವೇಗೌಡ ಅಪ್ಪಾಜಿಗಾಗಿರ್ಬೋದು, ಕುಮಾರಸ್ವಾಮಿಗವರಾಗಿರ್ಬೋದು, ಆಮೇಲೆ ಸುಧಾಕರ್ ಅವರಾಗಿರ್ಬೋದು, ಆಮೇಲೆ ಅನೇಕ ಡಿ ಕೆ ಶಿವಕುಮಾರ್ ಸರ್ಗಾಗಿರ್ಬೋದು, ಅನೇಕ ಅವರಿಗೆ ಇದೇ ಮರದಿಂದ ನಾನು ಅವ್ರಿಗೆ ನೀಡಿರ್ತಕ್ಕಂಥದ್ದು. ಚೆನ್ನಾಗಿರುತ್ತೆ, ಒಂದು ಒಳ್ಳೆ ರೀತಿ ಟೇಸ್ಟ್ ಇರುತ್ತೆ. ದಯವಿಟ್ಟು ಎಲ್ಲರೂ ಈ ಒಂದು ಮರದ ಬಗ್ಗೆ ಹಾಗೆ ಈ ಮಾಹಿತಿ ಬಗ್ಗೆ ಎಲ್ಲರಿಗೂ ಶೇರ್ ಮಾಡಿ. ನಮಸ್ಕಾರ, ನಿಮ್ಮ ಪ್ರೀತಿ ಹಳ್ಳಿ ರೈತ ಅಂಬರೀಶ್. ನೋಡಿ, ನನ್ನ ಮುದ್ದಿನ ಮಗಳು ಇನ್ನೂ ಎರಡೂವರೆ ವರ್ಷ ಏನೆಲ್ಲ ಕೆಲಸ ಮಾಡ್ತೈತೆ ನೋಡಿ. ಇದು ರೈತರು ಮಾಡೋ, ಹಳ್ಳಿ ರೈತರು ಮಾಡೋ ಮಕ್ಕಳ ಕೆಲಸ ನೋಡ್ರಾ. ಹೊಲ್ದಲ್ಲಿರ್ತಕ್ಕಂತಹ ಏನು ಹೋದ ಸತಿ ಜೋಳ ಹಾಕಿದ್ವಿ, ಆ ಜೋಳದ ಕಡ್ಡಿ ನೋಡಿ ಯಾವ ಥರ ಹೋಗಿ ಎಲ್ಲಿಗಾಗ್ತದೆ, ಬದುಗಾಗುತ್ತೆ ನೋಡಿ. ಇದು ಇದು ನಿಜವಾದ ಹಳ್ಳಿ ರೈತರ ಮಕ್ಕಳು ಮಾಡ್ತಕ್ಕಂಥ ಕೆಲಸ ನೋಡಿದ್ರಾ? ನೋಡಿ ಸ್ನೇಹಿತರೆ, ಯಾವ ಥರ ಮಾಡ್ತಾರೆ ನನ್ನ ಮುದ್ದು ಮಗಳು ಕುಸುಮ ಅಂತೇಳಿ ನೋಡಿ. ಇದು ಈ ಥರ ಕೆಲಸ ಮಾಡಬೇಕು ಯಾರೇ ಒಬ್ಬ ರೈತರ ಮಕ್ಕಳಾಗಿರ್ಬೋದು. ನೋಡಿ ಇದನ್ನು, ಇನ್ನೂ ಎಷ್ಟು ಎರಡೂವರೆ ವರ್ಷ ಮಗು ನೋಡು, ಅವ್ರ ತಾತ ಏನೆಲ್ಲ ಟ್ರೈನಿಂಗ್ ಕೊಟ್ಟವ್ರು ಅವ್ರಿಗೆ ಅಂತ ಗೊತ್ತಾಗುತ್ತೆ ಇದರಲ್ಲೇ ನಿಮಗೆ ಮಾಹಿತಿ. ನೋಡಿ, ಆ ಬೇರ್ದು ಇರುತ್ತಲ್ಲ ನೋಡಿ, ಎತ್ಕೊಂಡೋಗಿ ಆ ಬದುಗೆ ಹಾಕ್ತಾರೆ ಬದುವಲ್ಲಿ. ಸೊ ಎಷ್ಟು ಮುದ್ದಾಗಿ ಕೆಲಸ ಮಾಡ್ತಾರೆ ನೋಡಿ. ಇದು ನನ್ನ ಮಗು, ಮುದ್ದಾದ ಮಗಳು ನೋಡಿ. ಅಮ್ಮ, ಏನಮ್ಮ ಮಾಡ್ತಾ ಇರೋದು? ಏನು ಮಾಡ್ತಾ ಇರೋದು? ಯಾಕೆ?
ಯಾಕೆ ಬಿಸಾಕ್ತಾ ಇರೋದು? ಯಾಕಮ್ಮ? ಹೊಲ ಉತ್ತಕ್ಕ? ಹೊಲ ಉತ್ತೀಯಾ? ಹೊಲ ಉತ್ತಬೇಕಾ? ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಅಮ್ಮು, ಯಾರು ಹೇಳ್ಕೊಟ್ಟಿದ್ದು ನಿನಗೆ? ಆ ಯಾರಮ್ಮ ಹೇಳಿದ್ದು ನಿನಗೆ? ಯಾರು ಹೇಳಿದ್ದು ನಿನಗೆ? ಯಾರು ಹೇಳಿದ್ದು? ಯಾರು ಹೇಳಿದ್ದು ನಿನಗೆ ಆ ಥರ ಎತ್ತಾಕ್ಬೇಕು ಅಂತ? ಹಾಂ, ನಾನಾ? ತಾತನ ನಾನಾ? ನಾನು ಹೇಳ್ಕೊಟ್ನಾ? ಹ್ಞೂ ಹ್ಞೂ.